ಬೆಂಗಳೂರಿನ ಶಿಕ್ಷಕರ ಸದನದಲ್ಲಿ ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲೆ ಗ್ರೇಡ್ 2ರ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು ವತಿಯಿಂದ ರಾಜ್ಯ ಮಟ್ಟದ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಮ್ಮೇಳನ, ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಶೈಕ್ಷಣಿಕ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ವಿಧಾನ ಪರಿಷತ್ ಸಭಾಧ್ಯಕ್ಷರಾದ ಶ್ರೀ ಬಸವರಾಜ ಹೊರಟ್ಟಿರವರು, ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪದವೀಧರರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ರಾಮೋಜಿ ಗೌಡ್ರು ಸೇರಿದಂತೆ ಮಾರುತಿ ಮೆಡಿಕಲ್ಸ್ ಮಾಲೀಕರಾದ ಮಹೇಂದ್ರ ಮನೋತ್ರವರು ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ರವೀಂದ್ರ ಭಟ್ ಸೂರಿರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಯೋಗೇಶ ಎಂ ಕೊಂಡಾಪುರ, ಕಾರ್ಯಾಧ್ಯಕ್ಷರಾದ ರವೀಂದ್ರ ಕೆಂಚೇಗೌಡ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ದೈಹಿಕ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಭಾಧ್ಯಕ್ಷರಿಗೆ ಗೌರವ ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಅದನ್ನು ನಾವು ನೀವು ಸೇರಿ ಇವತ್ತು ಕೊಟ್ಟಿದ್ದೀವಿ. ಅದು ಬಹಳ ಮುಖ್ಯ ಆಗ್ತದೆ. ಅವರು ನಿಮ್ಮ ಪ್ರಥಮ ಈ ಸಭೆಗೆ ಅಷ್ಟು ದೂರದಿಂದ ನಿಮಗೋಸ್ಕರ ಬಂದಿದ್ದಾರೆ. ಯಾಕಂದ್ರೆ ಅವರಿಗೆ ಆ ಕಾಳಜಿ ಇದೆ. ಅವರು ದೈಹಿಕ ಶಿಕ್ಷಕರು ಕೂಡ ಆಗಿದ್ರು. ಎಲ್ಲ ನಿಮ್ದು ಏನೇನಿದೆ ಶಿಕ್ಷಣ ಇಲಾಖೆಯಲ್ಲಿ ಟೀಚರ್ ಆಗಕ್ಕೆ ಎಲ್ಲರನ್ನೂ ಅರಗಿಸಿ ಕುಡಿದು ಎಲ್ಲ ಕತೆ ಮುಗಿಸಿ ಅವ್ರ ಮಂತ್ರಿನೂ ಆಗಿ ಇವಾಗ ನಮಗೆ ಸೇವೆ ಮಾಡ್ತಕ್ಕಂಥ, ಸಹಕಾರ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಅಷ್ಟು ದೂರದಿಂದ ಬಂದಿದ್ದಾರೆ. ಅದಕ್ಕೆ ನಾನು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ, ಯಾಕಂದ್ರೆ ಅವ್ರಿಗೆ ಆ ಕಾಳಜಿ ಇದೆ, ಅವರಿಗೆ ಆ ಕಾಳಜಿ ಇದೆ. ನಾನು ಕೂಡ ಇವತ್ತು ಇದೇ ಆ ಕಾಳಜಿ ನಿಮಿತ್ತ ಇವತ್ತು ಬಂದಿರತಕ್ಕಂಥದ್ದು. ನಾನು ಇಲಾಖೆ ಬಹಳ ಸಮಸ್ಯೆ ಬಹಳ ದೊಡ್ಡದಿದೆ. Teacher shortage, physical teacher shortage, art teacher shortage ಎಲ್ಲದೂ ಕೂಡ. ಮತ್ತೆ ಯಾರೋ ಭಾಷಣ ಮಾಡಬೇಕಾದ್ರೆ ಸ್ನೇಹಿತರು, ನಿಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತರು ಹೇಳಿದ್ರು, ಏನಾದ್ರು ಇವತ್ತು ಮಕ್ಕಳು ಕೂಡ ಸರ್ಕಾರಿ ಶಾಲೆಯಿಂದ ದೂರ ಹೋಗ್ತಾ ಇದ್ದಾರೆ ಅಂದ್ರೆ ಕೊರತೆಯಿಂದ. ಕೊರತೆ ಏನಿರ್ಬೋದು, ಶಿಕ್ಷಕರಿರ್ಬೋದು, ನಮ್ಮ ದೈಹಿಕ ಶಿಕ್ಷಕರು ಇರ್ಬೋದು, ಮತ್ತೆ ಆರ್ಟ್ ಟೀಚರ್ಸ್ ಇರ್ಬೋದು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು. ನಾನು ಹೋಗ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ವಿಶ್ವಾಸ ಇಟ್ಕೊಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ನನ್ನ ಜೊತೆಗೆ ತಾಳ್ಮೆಯಿಂದ ಇರ್ರಿ. 3 ವರ್ಷದೊಳಗೆ ಬದಲಾವಣೆಯನ್ನ 100ಕ್ಕೆ 100 ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ತರ್ತೀವಿ ಅದನ್ನ. ನನಗೆ ಯಾಕಂದ್ರೆ ನೀವು ಮಾತಾಡ್ಬೇಕಾರೆಲ್ಲ ನಮ್ಮ ತಂದೆ ಬಂಗಾರಪ್ಪಾಜಿ ಅವ್ರನ್ನ ಸಾಕಷ್ಟು ಜನರು ನೀವೆಲ್ಲ ನೆನಪು ಮಾಡ್ಕೊಂಡ್ರೆ ಅದಕ್ಕೆ ನಾನು ಆಭಾರಿಯಾಗಿರ್ತೇನೆ. ಯಾಕಂದ್ರೆ ಅವರ ಕೊಡುಗೆನೂ ಕೂಡ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅವ್ರ ಮಗನಾಗಿ ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿ ಇನ್ನೂ ಕೂಡ ಹೆಚ್ಚಾಗ್ತದೆ. ಅದನ್ನ ನಾನು ವಿಶ್ವಾಸವನ್ನು ಇಟ್ಕೊಳ್ಳಿ, ಆ ಜವಾಬ್ದಾರಿಯನ್ನ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡ್ತೀನಿ.
ವರ್ಷಗಳಿಂದ ನಮ್ಮ ಪ್ರಾಥಮಿಕ ಶಾಲಾ, ಸರ್ಕಾರಿ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಒಂದುಗೂಡಿಸಬೇಕು ಎನ್ನುವಂಥ ಉದ್ದೇಶದಿಂದ ಗ್ರೇಡ್ 2 ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ರಾಜ್ಯದಾದ್ಯಂತ ಕಾರ್ಯವನ್ನು ಮಾಡ್ತಾ ಇತ್ತು. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಸಕ್ರಿಯವಾಗಿ, ಅತ್ಯಂತ ಸಕ್ರಿಯವಾಗಿದೆ. ಅದೇ ರೀತಿಯಲ್ಲಿ ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಬೆಂಗಳೂರಿನಲ್ಲಿ ನಾವು ರಾಜ್ಯ ಮಟ್ಟದ ಈ ಒಂದು ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಬದಲಾಗುತ್ತಿರುವಂಥ ಕ್ರೀಡಾ ನಿಯಮಗಳ ಬಗ್ಗೆ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ತಿಳಿಸ್ಕೊಡ್ಬೇಕು ಎನ್ನುವಂಥ ಉದ್ದೇಶ ಕೂಡ ಇಂದಿತ್ತು. ಹಾಗಾಗಿ ಈ ಸಂಘಟನೆಯ ಒಂದು ಬಲವನ್ನು ಪ್ರದರ್ಶಿಸಿದರೆ, ಸಂಘಟನೆ ಬಲಿಷ್ಠವಾಗಿದ್ದರೆ ಇವತ್ತು ಎಲ್ಲ ದೈಹಿಕ ಶಿಕ್ಷಕರ ಒಂದು ಬೇಡಿಕೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಎನ್ನುವಂಥ ಉದ್ದೇಶದಿಂದ ತುಂಬ ಶ್ರಮವಹಿಸಿ ಈ ಸಂಘಟನೆಯನ್ನು ಮಾಡಿದ್ದೇವೆ. ಅದು ಅತ್ಯಂತ ಯಶಸ್ವಿಯಾಗಿದೆ ಎನ್ನುವಂಥದ್ದು ಮಾನ್ಯ ಶಿಕ್ಷಣ ಸಚಿವರ ಹಾಗೂ ಮಾನ್ಯ ಸಭಾಧ್ಯಕ್ಷರಾದಂಥ ಹೊರಟ್ಟಿ ಸಾಹೇಬ್ರವರ ಒಂದು ಮಾತುಗಳನ್ನು ಕೇಳಿದಾಗ ನಮಗೆ ಭರವಸೆ ಮೂಡಿದೆ. ಹಾಗಾಗಿ ದೈಹಿಕ ಶಿಕ್ಷಣ ಶಿಕ್ಷಕರ ಏನು ಜ್ವಲಂತ ಸಮಸ್ಯೆಗಳಿದೆ ಅದೆಲ್ಲವೂ ಬಗೆಹರಿಬೇಕು. ಅದೆಲ್ಲ ಬಗೆಹರಿದಾಗ ಮಾತ್ರ ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿದ್ದು ಅದು ಸಾರ್ಥಕವಾಗ್ತದೆ ಎನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ನಿಮ್ಮ ಅನೇಕ ಬೇಡಿಕೆಗಳು ಕೂಡ ಅವ್ರ ಮುಂದೆ ಇಟ್ಟಿದ್ದೀರಾ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಸಹಶಿಕ್ಷಕರು ಅಂತ ಪರಿಗಣಿಸಬೇಕು. ಅದರಿಂದಾಗಿ ಎಲ್ಲ ಬೇಡಿಕೆಗಳು ಈಡೇರ್ತವೆ. ಅದು ಒಂದು ಬೇಡಿಕೆ ಈಡೇರಿದ್ರೆ ಎಲ್ಲ ಬೇಡಿಕೆಗಳು ಈಡೇರ್ತವೆ. ಸಹಶಿಕ್ಷಕರು ದೈಹಿಕ ಶಿಕ್ಷಣ ಅಂತ ಪರಿಗಣಿಸಬೇಕು ಅಂತ ವೈದ್ಯನಾಥನ ವರದಿ ಕೂಡ ಅದನ್ನೇ ಹೇಳ್ತಾ ಇದೆ. ಅದನ್ನು ಸರ್ಕಾರ ಒಪ್ಪಿಕೊಂಡು, ಇಲಾಖೆ ಒಪ್ಪಿಕೊಂಡ್ರೆ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಿದಾಗ ಆಗ್ತದೆ. ಹಾಗಾಗಿ ಮುಖ್ಯವಾಗಿ ನಾವು ಆ ಬೇಡಿಕೆಯನ್ನು ಪ್ರಸ್ತಾಪ ಮಾಡಿದ್ದೇವೆ. ಶಿಕ್ಷಣ ಸಚಿವರಿಂದ ಹಾಗೂ ಹೊರಟ್ಟಿ ಸಾಹೇಬರಿಂದ ನಮಗೆ ಧನಾತ್ಮಕವಾದಂಥ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಆಶಾಭಾವನೆ ಇದೆ, ಖಂಡಿತವಾಗಿ ಆ ಬೇಡಿಕೆ ಈಡೇರ್ತದೆ.
ಸರ್, ದೊಡ್ಡ ಒಟ್ಟಿಗೆ ಒಗ್ಗಟ್ಟಾಗಿ ದೈಹಿಕ ಶಿಕ್ಷಕರು ಬಂದಿರೋ ಒಂದು ಕಾರ್ಯಕ್ರಮ ಯಶಸ್ವಿ ಕೂಡ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮಗೆ ತುಂಬ ಖುಷಿ ಇದೆ. ನಾವು ಪಟ್ಟಂಥ ಶ್ರಮ ಏನು 2-3 ತಿಂಗಳಿನಿಂದ ನಾವು ಇದಕ್ಕೆ ಶ್ರಮ ಹಾಕಿದ್ದೇವೆ. ಆ ಶ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿದೆ ಅಂತ ನಮ್ಮ ಎಲ್ಲ ಜಿಲ್ಲೆಗಳಿಂದ, ಜಿಲ್ಲೆಯ ಮೂಲೆ ಮೂಲೆಗಳಿಂದ 2 ದಿನ ಪ್ರಯಾಣ ಮಾಡಿ ಸಹ ಇವತ್ತು ಇಲ್ಲಿಗೆ ಶಿಕ್ಷಕರು ಬಂದಿದ್ದಾರೆ. ಯಾವುದೇ ಓಡಿ ಸೌಲಭ್ಯ ಇಲ್ಲದೇ ಇದ್ದರೂ ಕೂಡ ಸಂಘಟನೆಯನ್ನು ಬಲಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಎಲ್ಲ ಜಿಲ್ಲೆಗಳ ಶಿಕ್ಷಕರು ನಮಗೆ ಸ್ಪಂದಿಸಿದ್ದಾರೆ, ದೈಹಿಕ ಶಿಕ್ಷಣ ಶಿಕ್ಷಕರು. ಅದಕ್ಕಾಗಿ ನಾವು ಅನಂತಾನಂತ ಕೃತಜ್ಞತೆಯನ್ನು ಆ ಎಲ್ಲ ಶಿಕ್ಷಕರಿಗೆ ವಹಿಸ್ತೀವಿ. ಇಲ್ಲ ಸರ್, ಅದು ಬೇರೆ, ಇದು ಬೇರೆ. ಸಹ ಶಿಕ್ಷಕರನ್ನು ಅಲ್ಲಿ ಏನು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಎಲ್ಲ ನೇಮಕಗಳು ನಡೀತವೆ. ದೈಹಿಕ ಶಿಕ್ಷಕರು ಪ್ರತಿ ಹಿರಿಯ ಪ್ರಾಥಮಿಕ ಶಾಲೆಗೆ ಒಂದು ದೈಹಿಕ ಶಿಕ್ಷಕರು ಇರಬೇಕು ಅನ್ನುವಂಥ ಬೇಡಿಕೆ ನಮ್ಮದು ಮೊದಲಿನಿಂದಲೂ ಇದೆ. ಇಲ್ಲಿ ವೈದ್ಯನಾಥನ್ ಸಮಿತಿ ವರದಿ ಕೂಡ ಅದನ್ನೇ ಹೇಳ್ತದೆ, ಪ್ರತಿ ಹಿರಿಯ ಪ್ರಾಥಮಿಕ ಶಾಲೆಗೆ ಒಂದು ದೈಹಿಕ ಶಿಕ್ಷಣ ಶಿಕ್ಷಕರು ಇರಬೇಕು ಅಂತ. ಈಗ 16 ವರ್ಷಗಳಿಂದ ಯಾವುದೇ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ನೇಮಕಾತಿಯನ್ನು ಮಾಡಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ವಿ. ನಿಜವಾಗಿ ಅದು ನಮ್ಮ ಶಿಕ್ಷಕರ ಬೇಡಿಕೆ ಅಲ್ಲ, ಅದು ನಿರುದ್ಯೋಗಿ ಶಿಕ್ಷಕರ ಬೇಡಿಕೆ. ಆದರೂ ಕೂಡ ನಾವು ಅದಕ್ಕೆ ಒತ್ತನ್ನು ಕೊಟ್ಟು ಸರ್ಕಾರದ ಮುಂದೆ ಆ ಬೇಡಿಕೆಯನ್ನು ಮಂಡಿಸಿದ್ವಿ. ಮಾನ್ಯ ಶಿಕ್ಷಣ ಸಚಿವರು ಮೊನ್ನೆ ನಿಮ್ಮ ಪತ್ರಿಕೆಗಳ ಮೂಲಕ, ಮಾಧ್ಯಮಗಳ ಮೂಲಕ ಹೇಳಿದ್ದಾರೆ, 2500 ದೈಹಿಕ ಶಿಕ್ಷಣ ಶಿಕ್ಷಕರನ್ನು ನೇಮಿಸಿಕೊಳ್ತೀವಿ ಅಂತ. ಅದು ನಮ್ಮ ಬೇಡಿಕೆಗೆ ಸಂದಂಥ ಒಂದು ಗೌರವ ಅಂತ ಭಾವಿಸ್ತೀವಿ, ಬೇಡಿಕೆ ಈಡೇರಿದೆ ಅಂತ ಭಾವಿಸ್ತೀವಿ, ನಮ್ಮ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ ಅಂತ ಭಾವಿಸ್ತೀವಿ.
ಈಗ ಒಂದು ಕಡೆ ಪ್ರಾಥಮಿಕ ಹಂತವಾಗಿ ಹೇಳ್ತಾ ಇದ್ರೆ, ದೈಹಿಕ ಜೊತೆಗೆ ಪ್ರೈಮರಿನೂ ಬೇಕಾಗುತ್ತೆ. ಈಗ ಹೈಸ್ಕೂಲ್ ಎರಡಕ್ಕೂ ಬೇಕಾಗುತ್ತೆ.
ಹೌದು ಹೌದು, ಮೊದಲು ಹೈಸ್ಕೂಲಿಗೆ ಮಾತ್ರ ನೇಮಕಗಳು ನಡೀತಾ ಇದ್ವು. ಈಗ ಪ್ರಾಥಮಿಕಕ್ಕೆ 16 ವರ್ಷಗಳಿಂದ ನಡೆದಿಲ್ಲ ಸರ್. ನಿಜವಾಗಿ ಪ್ರಾಥಮಿಕ ಇದು ಬೇರು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಇದು ಶಿಕ್ಷಣದ ಬೇರು ಇದು, ಇದನ್ನು ಗಟ್ಟಿಪಡಿಸಬೇಕು. ಇಲ್ಲಿ ದೈಹಿಕ ಶಿಕ್ಷಕರ ಅವಶ್ಯಕತೆ ಖಂಡಿತ ಇದೆ. ಹಾಗಾಗಿ ಹಿರಿಯ ಪ್ರಾಥಮಿಕ ಶಾಲೆಗೆ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಕೊಡಬೇಕು ಅನ್ನುವಂಥ ಬೇಡಿಕೆ ಇತ್ತು. ಇವತ್ತು ನಮಗೆ ಅದಕ್ಕೆ ಧನಾತ್ಮಕವಾದ ಪ್ರತಿಕ್ರಿಯೆ ಸಿಕ್ಕಿದೆ, ತುಂಬ ಸಂತೋಷ.
Okay sir, thank you sir.
Yogesh Kondapura ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಗ್ರೇಡ್ 2 ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಮ್ಮೇಳನವನ್ನು ನಾವು ಈ ಒಂದು ಶಿಕ್ಷಕರ ಸಂಘದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬರು ಕೂಡ ಬಂದು ಈ ಒಂದು ಸಭೆಯಲ್ಲಿ ನಮಗೆ ಹೆಚ್ಚಿನ ಸಮಯವನ್ನು ನೀಡಿ ನಮ್ಮ ದೈಹಿಕ ಶಿಕ್ಷಕರಿಗೆ ಭರವಸೆ ನೀಡೋದ್ರ ಜೊತೆಗೆ ನಮ್ಮ ಜೊತೆ 3 ಗಂಟೆಗಳ ಕಾಲ ನಿರಂತರವಾಗಿದ್ದು ನಮ್ಮ ಉತ್ತಮ ದೈಹಿಕ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಹಾಗೂ ಗೌರವಾನ್ವಿತ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬರು ಒಂದು ವೇದಿಕೆಗೆ ಬಂದು ನಮ್ಮೆಲ್ಲರಿಗೂ ಕೂಡ ಬೆಂಬಲವನ್ನು ಸೂಚಿಸಿ ನಮಗೆ ಸಹಕಾರ ನೀಡುವಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಆನೆ ಬಲ ಬಂದಂತಾಗಿದೆ. ಅದನ್ನು ರಾಜ್ಯ ಸಂಘದ ಎಲ್ಲ ವಿವಿಧ ಜಿಲ್ಲೆಗಳಿಂದ, ರಾಜ್ಯದ ಎಲ್ಲ ಜಿಲ್ಲೆಯಿಂದ, ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ 34 ಶೈಕ್ಷಣಿಕ ಜಿಲ್ಲೆಯಿಂದ ಭಾಳಷ್ಟು ಜನ ದೈಹಿಕ ಶಿಕ್ಷಕರು ಈ ಒಂದು ಉದ್ದೇಶಕ್ಕೋಸ್ಕರ ಬಂದು ಅತ್ಯಂತ ಯಶಸ್ವಿಯಾಗಿ ನಾವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಿರ್ತಕ್ಕಂಥದ್ದು ಅತ್ಯಂತ ಸಂತಸವನ್ನು ಮೂಡಿದೆ. ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕರ ವಿವಿಧ ಬೇಡಿಕೆಗಳು, ಸಾಕಷ್ಟು ಬೇಡಿಕೆಗಳಿದ್ದಾವೆ. ಹೆಚ್ಚುವರಿ ಬಡ್ತಿ ಆಗಿರ್ಬೋದು, C&R ವರದಿ ಆಗಿರ್ಬೋದು, ಮತ್ತು ನಮಗೆ ನೇಮಕಾತಿ ಆಗ್ತಕ್ಕಂಥದ್ದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ. 16 ವರ್ಷದಿಂದ ನೇಮಕಾತಿ ಆಗಿಲ್ಲ ಅಂತಕ್ಕಂಥದ್ದನ್ನು ಮಾನ್ಯ ಸಚಿವರುಗಳು ನಮಗೆ ನೇಮಕಾತಿಯನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆ ನೀಡಿದ್ದಾರೆ. ಸದನದಲ್ಲಿ ಕೂಡ ಮಾತಾಡಿರ್ತಕ್ಕಂಥ ನಮಗೆ ಹರ್ಷದಾಯಕವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಹಾಗಾಗಿ ನಿಮ್ಮ ಮೂಲಕವಾಗಿ ರಾಜ್ಯದ ಎಲ್ಲ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗುವುದರ ಮೂಲಕವಾಗಿ ಮತ್ತು ಎಲ್ಲ ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ ಗಮನಕ್ಕೆ ಹೋಗಿ ನಮ್ಮ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಮಾನ್ಯರೇ, ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳೇ, ಈ ದಿನ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪಾಜಿ ಅವರ ನೇತೃತ್ವದಲ್ಲಿ ಹಾಗೂ ಬಸವರಾಜ್ ಹೊರಟ್ಟಿ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ರಾಜ್ಯ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಸಮ್ಮೇಳನ ಅದ್ಧೂರಿಯಾಗಿ ನಡೆದಿದೆ. ಮಾನ್ಯ ಸಚಿವರು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ರೀತಿ ಎಲ್ಲವನ್ನು ಆಶಯವನ್ನು ನೀಡಿದ್ದಾರೆ. ನಮ್ಮ ಏನೇನು ಬೇಡಿಕೆ ಇದುವರೆಗೂ ಇತ್ತು ಎಲ್ಲ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ. ನಿಮ್ಗಾಗಿರೋಂಥ ಅನ್ಯಾಯಗಳನ್ನ ನಾವಿವತ್ತು ಬದಿಗೊತ್ತಿ ನಿಮಗೇನು ನ್ಯಾಯ ಕೊಡಬೇಕು, ಆ ನ್ಯಾಯವನ್ನು ಒದಗಿಸ್ತೀವಿ ಅಂತ ಮಾನ್ಯ ಸಚಿವರು ನಮಗೆ ಭರವಸೆನ ಕೊಟ್ಟಿದ್ದಾರೆ. ಈ ಮೂಲಕ ರಾಜ್ಯದ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ಶಿಕ್ಷಕ ಬಂಧುಗಳು ಎಲ್ಲರೂ ಸಕ್ರಿಯವಾಗಿ ಒಂದು ಸಂಘಟನೆಗೆ ಇನ್ನೂ ಪೂರಕವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಅಭೂತಪೂರ್ವವಾದ ಸಂಘಟನೆ ಶಕ್ತಿಯನ್ನು ತುಂಬಬೇಕು. ನಮ್ಮ ನಾರಾಯಣ ಗುರುಗಳು ಆಶೀರ್ವಾದದಿಂದ ಸಂಘಟನೆಯೇ ಶಕ್ತಿ. ನಾವೇನಾರು ಜೀವನದಲ್ಲಿ ಏನಾರು ಸಾಧನೆ ಮಾಡಬೇಕು ಅಂದರೆ ಸಂಘಟನೆ ಇರಬೇಕು. ಆ ಸಂಘಟನೆಯನ್ನು ಎಲ್ಲರೂ ಬಳಸ್ಕೊಳ್ಳಿ. ಇದೇ ಒಂದು ಕಾರ್ಯಕ್ರಮ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ರಾಜ್ಯದ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.